ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನ ಮತ್ತು ಭಾರತದ ಗಡಿಯಲ್ಲಿ ಫೈರಿಂಗ್ ಮತ್ತು ಇದ್ದಕ್ಕಿದ್ದಂತೆ ರಸ್ತೆ ಕೆಲಸ, ರೋಡ್ ಕನ್ಸ್ಟ್ರಕ್ಷನ್ ಕೆಲಸ ಶುರುವಾಗಿದೆ. ಎರಡು ಕಣಿವೆಗಳಿಗೆ ಸಂಬಂಧಪಟ್ಟಂತೆ ಬಿಗ್ ಡೆವಲಪ್ಮೆಂಟ್ ಆಗ್ತಿರೋದು ಮತ್ತು ಭಾರತದ ನೇವಿ ಚೀಫ್ ಕೊಟ್ಟಿರುವ ಸಂದೇಶ, ಆಪರೇಷನ್ ಸಿಂಧೂರ 2.0 ಕಿಕ್ ಸ್ಟಾರ್ಟ್ ಆಗತ್ತೆ ಅನ್ನೋ ರೀತಿಯಲ್ಲೇ ಕೊಟ್ಟಿರೋ ಸಂದೇಶ ಮತ್ತು ಕಂಡು ಕೇಳರಿಯದಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈಗ ಸೇನಾ ಜಮಾವಣೆ. ನೋಟಮ್ ಹೊರಡಿಸಿರೋದು, ನೋಟಿಸ್ ಟು ಏರ್ಮನ್, ಇದು ಮಲ್ಟಿಪಲ್ ಅಟ್ ಅ ಟೈಮ್ ಇಷ್ಟು ಪಾಯಿಂಟ್ಸಲ್ಲಿ ನೋಟಮ್ ಹೊರಡಿಸಿರೋದು ಇತ್ತೀಚಿನ ದಿನಗಳಲ್ಲೇ ಮೊದಲು ಅಂತ ಹೇಳಲಾಗ್ತಿದೆ. ಹಾಗಾದರೆ ಏನಿದು ಮೆಗಾ ಡೆವಲಪ್ಮೆಂಟ್, ಸಮಥಿಂಗ್ ಬಿಗ್ ಅನ್ನೋ ರೀತಿಯಲ್ಲಿ ಬಾರ್ಡ್ರಿಂದ, LOCಯಿಂದ ನ್ಯೂಸ್ ಲಭ್ಯವಾಗ್ತದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಆಗ್ತಿರುವಂಥ ಡೆವಲಪ್ಮೆಂಟ್ ಫೈರಿಂಗ್ ಡೀಟೇಲ್ಸ್ ಕೊಡೋಕ್ಕಿಂತ ಮುಂಚೆ ಒಂದಂತೂ ಗ್ಯಾರಂಟಿ, ಭಾರತ ಯುದ್ಧದಾಹಿ ಅಲ್ಲ. ಆದರೆ ಬಂದರೆ ಪಾಕಿಸ್ತಾನ ಏನಾದರೂ ಯಾರದ್ದು ಕುಮ್ಮಕ್ಕಿನಿಂದ ಈ ಸಲ ಭಾರತದ ಆರ್ಥಿಕತೆಯನ್ನು ನೆಲಸಮ ಮಾಡಲೇಬೇಕು, ಯುದ್ಧದ ಕಡೆಗೆ ಸೆಳೆದು ಅನ್ನೋ ಪ್ಲ್ಯಾನ್ ಹಾಕ್ಕೊಂಡು ಬಂದರೆ ಮಾತ್ರ ಈ ಸಲ ಪಾಕಿಸ್ತಾನ ಅನ್ನೋದು ಭೂಪಟದಲ್ಲಿ ಇರಲ್ಲ. ಛಿದ್ರ ಛಿದ್ರ ಮಾಡೋದೇ ನಮ್ಮ ಮುಂದಿನ ಗುರಿ ಅನ್ನೋದನ್ನು ನಮ್ಮ Indian army chief, navy chief announcement ನೇರವಾಗಿ ಮಾಡಿದ್ದಾರೆ. ರಕ್ಷಣಾ ಸಚಿವರು ಅದನ್ನು ಹೇಳಿದ್ದಾಗಿದೆ. ನರೇಂದ್ರ ಮೋದಿಯವರು ನೆಕ್ಸ್ಟ್ ಚಾನ್ಸ್ ನೇವಿ ತಗೊಳ್ಳುತ್ತೆ, ಏರ್ಫೋರ್ಸ್ ಆಗಿದೆ ಆಪರೇಷನ್ ಸಿಂಧೂರದಲ್ಲಿ, ನೆಕ್ಸ್ಟ್ ಚಾನ್ಸ್ ನೇವಿದು ಈ ಸಲ ಏನಾಗುತ್ತೆ ಅನ್ನೋದನ್ನು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳಿದ್ದೂ ಆಗಿದೆ. ಇದು ಹಿನ್ನೆಲೆ. ಸೀಸ್ ಫೈರ್ಗೆ ಸಹಿ ಹಾಕುವಾಗ, ಅಂದರೆ ಕದನ ವಿರಾಮ ಒಪ್ಪುವಾಗ ಭಾರತ ಹೇಳಿದ ಒಂದೇ ಮಾತು, ನರೇಂದ್ರ ಮೋದಿ ಅವರು ಕೊಟ್ಟ ಸಂದೇಶ, ಯಾವುದೇ ಬಗೆಯ ಪ್ರೊವೊಕೇಶನ್ ಆ ಕಡೆಯಿಂದ, ಅದು ಸೇನೆಯೋ ಉಗ್ರರು, ಅದನ್ನು ಆಕ್ಷನ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡ್ತೀವಿ, ಅದಕ್ಕೆ ಎಂಥ ಉತ್ತರ ಇರುತ್ತೆ ಅಂತ. ಈಗ ಪಾಯಿಂಟಿಗೆ ಬರೋಣ, ಏನಾಗ್ತಿದೆ ಗಡಿಯಲ್ಲಿ ಅಂತ. ಲೀಪಾ ವ್ಯಾಲಿಯಲ್ಲಿ ಫೈರಿಂಗ್ ಮಾಡಿದೆ ಪಾಕಿಸ್ತಾನ. ಲೀಪಾ ವ್ಯಾಲಿಯಲ್ಲಿ ಕದನ ವಿರಾಮ ಉಲ್ಲಂಘನೆ ಮಾಡಿರೋದು ಆಪರೇಷನ್ ಸಿಂಧೂರ ಬಳಿಕ ಇದು ದೊಡ್ಡ ಮಟ್ಟದ ಫೈರಿಂಗ್ ಅಂತ ಹೇಳಲಾಗ್ತಿದೆ. ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಅಲ್ಲೇ ಕೊಟ್ಟು ಅವರ ಪೋಸ್ಟ್ಗಳನ್ನೇ ಉಡೀಸ್ ಮಾಡಿದೆ ಭಾರತ. ಪಾಕಿಸ್ತಾನದ ಆ ಭಾಗದ ಪೋಸ್ಟ್ಗಳನ್ನು ಉಡೀಸ್ ಮಾಡಿದೆ ಮತ್ತು ಅಲ್ಲಿ ಬಹಳಷ್ಟು ಸೈನಿಕರ ತಲೆಗಳು ಬಿದ್ದಿವೆ ಅಂತ ಹೇಳಲಾಗ್ತಿವೆ. ಆದರೆ ಇದ್ದಕ್ಕಿದ್ದಂತೆ ಭಾರತ ಇಲ್ಲಿ ತ್ರಿಶೂಲ್ ಆಪರೇಷನ್ ನಡೆಸ್ತಿರೋ ಹೊತ್ತಲ್ಲಿ ಲೀಪಾ ವ್ಯಾಲಿಯಲ್ಲಿ ಫೈರಿಂಗ್ ಮಾಡುವಷ್ಟು ದುಸ್ಸಾಹಸಕ್ಕೆ ಕೈ ಹಾಕಿರೋದು ಪಾಕಿಸ್ತಾನ ತನ್ನ ಮುಹೂರ್ತವನ್ನು ತಾನೇ ಇಟ್ಟುಕೊಂಡಂತೆ.
ಸೊ ಕದನ ವಿರಾಮವನ್ನು ಉಲ್ಲಂಘನೆ ಮಾಡೇ ಬಿಟ್ಟಿದೆ ಪಾಕಿಸ್ತಾನ. ಅದಲ್ಲದೆ Neelum valley ಹತ್ರ ಪಾಕಿಸ್ತಾನದ ಆ ಭಾಗದಲ್ಲಿ ರೋಡ್ ಕನ್ಸ್ಟ್ರಕ್ಷನನ್ನು ಏಕಾಏಕಿಯಾಗಿ ಶುರು ಮಾಡಿದ್ದಾರೆ. ಅಷ್ಟು ತರಾತುರಿಯಲ್ಲಿ ಅಲ್ಲಿ ಕನ್ಸ್ಟ್ರಕ್ಷನ್ ವರ್ಕನ್ನು ಶುರು ಮಾಡಿಸಿದ್ದಾರೆ. ಮತ್ತೊಂದು ಕಡೆ ಇನ್ನೊಂದು ಮೇಜರ್ ಡೆವಲಪ್ಮೆಂಟ್ ಏನಪ್ಪ ಅಂತ ಕೇಳಿದ್ರೆ, ಇದು ಯಾವುದೇ ಬಗೆಯ ಪಾಕಿಸ್ತಾನದ ವಾಣಿಜ್ಯ ಚಟುವಟಿಕೆ ಅಂತ ಖಂಡಿತ ಅನ್ನಿಸ್ತಿಲ್ಲ. ಇದ್ದಕ್ಕಿದ್ದಂತೆ ಸುಮಾರು 23-24 ಬ್ಲಾಕ್ಸ್, ಅಂದರೆ ಆಯಿಲ್ ಎಕ್ಸ್ಪ್ಲೋರೇಷನ್ ಪಾಯಿಂಟ್ಗಳನ್ನು ಬೇರೆ ಫಾರಿನ್ ಕಂಪನಿಗಳಿಗೆ ಅಲಾಟ್ ಮಾಡಿಬಿಟ್ಟಿದೆ ಪಾಕಿಸ್ತಾನ. ಅಂದರೆ ಪಾಕಿಸ್ತಾನದ 23 ಪಾಯಿಂಟಲ್ಲೀಗ ಬೇರೆ ದೇಶದ, ಮೋಸ್ಟ್ಲಿ ಅಮೆರಿಕದ ಕಂಪನಿಗಳು ಬಂದು ಕೂರ್ತಿವೆ. ಅಂದರೆ ಅರ್ಥ ಏನು? ಯುದ್ಧದ ಕಾರ್ಮೋಡ ಕವಿದಿರೋ ಹೊತ್ತಲ್ಲಿ ಪಾಕಿಸ್ತಾನಕ್ಕೆ ಈ ವ್ಯಾಪಾರ ವಾಣಿಜ್ಯದ ಹೆಸರಲ್ಲಿ ಅಮೆರಿಕದ ನೇವಿ ಸಪೋರ್ಟ್ ಸಮುದ್ರದ ಮಾರ್ಗದಲ್ಲೇ ಭಾರತ ಟಾರ್ಗೆಟ್ ಮಾಡ್ತಿರೋದ್ರಿಂದಾಗಿ, ಕರಾಚಿ ವಿಚಾರವೇ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರೋದ್ರಿಂದಾಗಿ ಆಯಿಲ್ ಎಕ್ಸ್ಪ್ಲೋರೇಷನ್ ಹೆಸರಲ್ಲಿ ಅಮೆರಿಕದ ನೇವಿಯಲ್ಲಿ ಬಂದು ಕೂರೋ ಥರ ಕಾಣಿಸ್ತಾ ಇದೆ. ಡೈರೆಕ್ಟಾಗಿ ಅಮೆರಿಕ ಭಾರತವನ್ನು ಅಟ್ಯಾಕ್ ಮಾಡೋಕ್ಕಾಗತ್ತಾ? ಅದು ಜಗತ್ತಿನ ಸಿಸ್ಟಮನ್ನು, ಆರ್ಡರನ್ನು ಅಲ್ಲೋಲ ಕಲ್ಲೋಲ ಮಾಡಿ ಅಮೆರಿಕದ ಬುಡವನ್ನೇ ಕಿತ್ತೊಗೆಯುವಂಥ ನಿರ್ಧಾರ ಆಗಿಬಿಡಬಹುದು. ಹಾಗಾಗಿ ಪಾಕಿಸ್ತಾನದ ಜೊತೆಗೆ ಬಂದು ಕೂರೋ ಥರ ಕಾಣಿಸ್ತಿದೆ. ಸೊ ಇದ್ಯಾಕೋ ನೆಕ್ಸ್ಟ್ ಲೆವೆಲ್ಗೆ ಹೋಗೋ ಮುನ್ಸೂಚನೆ ಸಿಗ್ತಾ ಇರೋದು. ಸೊ ಒಂದು ಕಡೆ ಫೈರಿಂಗ್ ಮಾಡಿ ತಾನಾಗೆ ಕೆಣಕಿದೆ ಪಾಕಿಸ್ತಾನ, ಬನ್ನಿ ಬನ್ನಿ ಅಂತ ಕರೀತಿದೆ ಪಾಕಿಸ್ತಾನ. ಅಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಿದೆ, ಇಲ್ಲಿ ಫಾರಿನ್ ಕಂಪನಿಗಳ ಜೊತೆ ಇದೇ ಹೊತ್ತಲ್ಲಿ ಏಕಾಏಕಿ 23 ಪಾಯಿಂಟಲ್ಲಿ, ಒಂದಲ್ಲ ಎರಡಲ್ಲ, ಏಕಾಏಕಿ ಏನಲ್ಲ ಆಯಿಲ್ ನಿಕ್ಷೇಪ ಅಷ್ಟೊಂದಿದೆಯಾ ಪಾಕಿಸ್ತಾನದಲ್ಲಿ? ಹೆಸರಿಗೆ ವಾಣಿಜ್ಯ ವ್ಯಾಪಾರ, ಆದರೆ ಬೇರೆ ಏನೋ ನಡೀತಿದೆ ಅನ್ನೋದು ಪಕ್ಕಾ ಗೊತ್ತಾಗ್ತಿದೆ ನೋಡಿ. ಈ ಹೊತ್ತಲ್ಲಿ ಭಾರತ ನೋಟಮ್ ಮ್ಯಾಕ್ಸಿಮಮ್ ನಂಬರ್ ಅದು ಎಷ್ಟು ಲೆಕ್ಕ ಹಾಕಿದ್ರೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಲ್ಲಿಲ್ಲ. Western border with Pakistan, north east near Bangladesh, ಹಾಗೆ ಅರೇಬಿಯನ್ ಸಿ, ಸೆಂಟ್ರಲ್ ಇಂಡಿಯಾ, ಈ ಭಾಗದಲ್ಲೆಲ್ಲ 4-5 ಕಡೆಗಳಲ್ಲಿ ಏಕಾಏಕಿ ನೋಟಿಸ್ ಟು ಏರ್ಮನ್. ಹಾಗಾಗಿ ಒಂದು ಈ ಚಿಕನ್ ನೆಕ್ ಬಾಂಗ್ಲಾ ಅಲ್ಲೇನೂ ಆಗುವಂತಹ ಸಂಭವ ಕಾಣ್ತಿದೆ. ಹಫೀಜ್ ಸಯದ್ ತನ್ನ ಪರಮಾಪ್ತನನ್ನು ಅಲ್ಲಿಗೆ ಕಳಿಸ್ಕೊಟ್ಟಿದ್ದು ಜೋರು ಸುದ್ದಿಯಾಗಿತ್ತು. ಯಾಕೆ ಇದ್ದಕ್ಕಿದ್ದಂತೆ ಲಷ್ಕರ್ ಎ ತೈಬಾ ಆಕ್ಟಿವ್ ಆಗ್ತಿದೆ ಬಾಂಗ್ಲಾ ಭಾರತ ಗಡಿಯಲ್ಲಿ ಅಂತ. ಮತ್ತೊಂದು ಕಡೆ ಯಾವ ಜಾಗಗಳಲ್ಲಿ ಈ Neelum valley, Lipa valley ಎಲ್ಲಿ ಈ ಟೆರರ್ ಲಾಂಚ್ ಪ್ಯಾಡ್ಗಳನ್ನು ಡೆಸ್ಟ್ರಾಯ್ ಮಾಡಲಾಗಿತ್ತೋ ಅಲ್ಲಿ ಮತ್ತೆ ಆಕ್ಟಿವೇಟ್ ಆಗಿದೆ. ಅಲ್ಲಿ ರೀಲೊಕೇಟ್ ಆಗಿರೋದ್ರ ಪಕ್ಕಾ ಇಂಟೆಲಿಜೆನ್ಸ್ ರಿಪೋರ್ಟ್ ಭಾರತಕ್ಕೆ ಸಿಕ್ಕಿದೆ. ಸೊ 125 ಜನ ಉಗ್ರರು ಶಸ್ತ್ರ ಸಮೇತರಾಗಿ ಭಾರತ ಒಳಗೆ ಯಾವುದಾದ್ರೂ ಪಾಯಿಂಟಿಂದ ನುಸುಳೋದಿಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ. ಆ ರಿಪೋರ್ಟ್ ಕೂಡ ಲಭ್ಯವಾಗಿದೆ. ಭಾರತ ಎಲ್ಲದಕ್ಕೂ ರೆಡಿಯಾಗಿದೆ.
ನಮ್ಮ ಆರ್ಮಿ ಚೀಫ್ ಅದನ್ನೇ ಹೇಳಿರೋದು, ನಾವು ಊಹಿಸದಂಥದ್ದು ಫ್ಯೂಚರ್ ಚಾಲೆಂಜಸ್ ಬರಬಹುದು, ಫ್ಯೂಚರ್ ಚಾಲೆಂಜಸ್ are coming ಅಂತ ಹೇಳ್ತಾ ಇದ್ದಾರೆ ಇಂಡಿಯನ್ ಆರ್ಮಿ ಚೀಫು. ಇವತ್ತು ಟ್ರಂಪ್ ಏನು ಮಾಡ್ತಿದ್ದಾರೆ, ಟ್ರಂಪ್ ಏನು ಮಾಡ್ತಿಲ್ಲ, ನಾಳೆ ಏನು ಮಾಡಲ್ಲ ಅನ್ನೋದಲ್ಲ, ನಾವು ಊಹೆ ಮಾಡದಂಥ ಒಂದು ಸವಾಲು ಬರಬಹುದು ಅನ್ನೋದನ್ನು ಹೇಳ್ತಿದ್ದಾರೆ. ಲ್ಯಾಂಡ್, ಸ್ಕೈ, ವಾಟರ್ ಎಲ್ಲ ಬಗೆಯಲ್ಲೂ ನಾವು ಅಂಥದ್ದೊಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ, ಮಾಡಿಕೊಳ್ಳೇಬೇಕಾದ ಊಹಿಸದ ಸವಾಲು ಬರಬಹುದು ಅಂತ ಅವರು ಎಚ್ಚರಿಕೆ ಸಂದೇಶವನ್ನು ರವಾನಿಸಿರೋದು. ಸೊ ಭಾರತ ಪಾಕಿಸ್ತಾನದ ನಡುವೆ, ಇದು ಹೆಸರಿಗೆ ಭಾರತ ಪಾಕಿಸ್ತಾನದ ನಡುವೆ, ಆದರೆ ಭಾರತದ ಏಟಿಗೆ ನಲುಗಿರುವಂಥ ಸೋ ಕಾಲ್ಡ್ ಬಲಿಷ್ಠ ರಾಷ್ಟ್ರಗಳು ಭಾರತದ ಜೊತೆಗೆ ಈಗ ಕೈ ಕೈ ಮಿಲಾಯಿಸೋದಕ್ಕೆ ನಿಲ್ತಾ ಇರೋದರ ಸ್ಪಷ್ಟ ಸುಳಿವು ಸಿಗ್ತಾ ಇದೆ ನೋಡಿ. ಹಾಗೆ ಇಂಡಿಯನ್ ನೇವಿ ಚೀಫ್ ಹೇಳ್ತಿದ್ದಾರೆ, Operation Sindoor 2.0 any time start ಆಗಬಹುದು ಅಂತ ಹೇಳ್ತಾ ಇರೋದು. Vice Admiral Sanjay Vatsayan, Vice Chief of Indian Navy, ಇವರು ಹೇಳ್ತಿದ್ದಾರೆ any time Sindoor 2.0 kick start ಆಗಬಹುದು ಅಂತ.
हम सिंदूर की तैयारी में हैं, हम सिंदूर जो चल रहा है उसके लिए हम रेडी हैं, डिप्लॉयड हैं, और जहां तक कि बाकी जो हमने अपने प्लान्स किए हैं हम उनके साथ भी चलते रहेंगे। तो that is a very simple message that we are.
Army के सदर्न आर्मी कमांड, नेवी का वेस्टर्न कमांड, एयरफोर्स के south western air command participate कर रहे हैं। और उसमें हमारा मेन उद्देश्य यह है कि how to enhance the synergy between all the maritime forces as well as inter-services. So it's a very large complex environment, and this is a multi-domain integrated operation which we are conducting. This includes, other than the conventional part of cyber, space, all these aspects also are being considered. And in Navy में कम से कम 20 से 25 ships participate कर रहे हैं। उसी हिसाब से एयरफोर्स के भी लार्जर नंबर 40 से plus fighter aircraft and other support aircraft are participating. And army का भी इंक्लूडिंग the amphibious operations, हमारे जो जलश्वा जो शिप है, LPD है, और जो LCUs है, लैंडिंग क्राफ्ट यूटिलिटीज, वो भी पार्टिसिपेट कर रहे हैं। So it's a multi scale integrated multi domain operation which is being conducted at larger scale from the period about it's already started till 13 November we are conducting this exercise.
सबसे पहले तो सबका शुक्रिया, आप यहाँ पे आए हैं हमारी एक्टिविटी को देखने। और ये एक्टिविटी आप जो देख रहे हैं, ये आज की जो नई हमारी न्यू नॉर्मल है उसके ऊपर ये बनाया गया है, क्योंकि न्यू नॉर्मल के मुताबिक कभी भी हमारे देश के अंदर आतंकवादी हमला होगा तो उसको एक लड़ाई का एक्ट माना जाएगा।
फॉर आर्मी इसका मतलब है कि हमारे को हमेशा उस लड़ाई के लिए तैयारी रहना है और उसके लिए जवाब देने की कार्रवाई के हमारे को काबिलियत पूरा करना है। इसके अंदर बहुत सी नई टेक्नोलॉजी इक्विपमेंट आई है, बहुत सी नई कैपेबिलिटीज़ आई हैं, जो कि हमारी यूनिट्स के अंदर हमने उसको भर्ती किया है और उसके लिए हम ट्रेनिंग कर रहे हैं। तो आज जो आप देख रहे हो, एक बहुत छोटा हिस्सा है कि बहुत सी एक्टिविटी चल रही है, जिसके लिए हमने इसका आज आपको एक छोटा डेमोन्स्ट्रेशन दिखाया कि किस तरह से ऑल आर्म्स का इकट्ठा होके दुश्मन के ऊपर हमला करना है, उसका एक डेमोन्स्ट्रेशन आपको फायरिंग रेंज पे दिखाया। जैसे कि मैंने पहले बताया, हमारा फोकस है मैक्सिमम ट्रेनिंग नाइट को हो, ताकि जो लड़ाई लड़ने की क्षमता है हमारे सोल्जर्स में, उसका नाइट ट्रेनिंग बहुत अच्छा होना चाहिए। और हम 70% ट्रेनिंग नाइट को कर रहे हैं और 30% ट्रेनिंग डे टाइम पे कर रहे हैं। अभी आपके कोई सवाल है तो I can answer.
जिस प्रकार से देश जो आत्मनिर्भर भारत के तहत देखा जा रहा है और आज मतलब देखा जा रहा है कि काउंटर।
ಸುಮ್ಮನೆ ತ್ರಿಶೂಲ ಆಪರೇಷನ್ ಅನ್ನೋದು ಸಣ್ಣ ಪ್ರಮಾಣದಲ್ಲೆಲ್ಲ 20,000 ಸೈನಿಕರು ಮತ್ತು ರಫೆಲ್ಲು, ಬೇರೆ ಬೇರೆ ನಮ್ಮ ಬಲಿಷ್ಠ ಯುದ್ಧ ಸಾಮರ್ಥ್ಯದ ಎಲ್ಲ ಪಡೆಗಳು ಮತ್ತು ಶಸ್ತ್ರಾಸ್ತ್ರಗಳು ಬಾರ್ಡ್ರಿಗೆ ಹೋಗಿ ನಿಂತು ಈ ರೀತಿ ಸಮರಾಭ್ಯಾಸ ಮಾಡ್ತಾ ಇರೋದು ದಶಕದಲ್ಲಿಯೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಮೊದಲು. ಸಿಂಧೂರ ಬಳಿಕ ಮತ್ತೊಂದು ಕಾರ್ಯಾಚರಣೆಯ ಸುಳಿವು ಅಂತ ಚರ್ಚೆ ನಡೀತಿತ್ತು. ಈಗ ದೊಡ್ಡ ಬೆಳವಣಿಗೆ ಆಗುವಂಥ ಮುನ್ಸೂಚನೆ ಸಿಕ್ಕಿದೆ. ಪಾಕಿಸ್ತಾನವೇ ಫಸ್ಟು ಫೈರಿಂಗನ್ನು ಓಪನ್ ಮಾಡುವ ಮೂಲಕ. ಮತ್ತೊಮ್ಮೆ ಸೇನಾ ಮುಖ್ಯಸ್ಥರು ಹೇಳ್ತಿರೋದಿಷ್ಟೇ, ಯಾವುದೇ ಬಗೆಯ ಟೆರರ್ ಅಟ್ಯಾಕ್ ಅಥವಾ ಆರ್ಮಿ ಪ್ರೊವೊಕೇಶನ್ ಖಂಡಿತವಾಗಿಯೂ ಈ ಸಲ ಭೂಪಟವನ್ನು ಬದಲಿಸಲಿದೆ ಅಂತ. ಮತ್ತು ಡ್ರೋನ್ ಸಂಬಂಧಪಟ್ಟಂತೆ ಕೌಂಟರ್ ಡ್ರೋನ್ ಎಕ್ಸಸೈಸ್ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ವಾಯು ಸಮನ್ವಯ್ ಅನ್ನೋ ಹೆಸರಲ್ಲಿ ನಡೀತಾ ಇದೆ ಇದು ಕೌಂಟರ್ ಡ್ರೋನ್ ಆಪರೇಷನ್. ಮತ್ತು ನಮ್ಮ ಈ defence system, air defence system ಎಲ್ಲ ಆಕ್ಟಿವೇಟ್ ಆಗಿರೋದು. ಅಂದರೆ ಬಾರ್ಡ್ರಲ್ಲಿ ಯಾವುದೇ ಬಗೆಯ ಪರಿಸ್ಥಿತಿಯನ್ನು ಎದುರಿಸೋದಿಕ್ಕೆ terror camps, launch pads, LOC, POKಯ ರೀಜನ್ನಲ್ಲಿ ಎಲ್ಲಿ ನಾವು ಹೊಡೆದು ಹಾಕಿದ್ವೋ ಅಲ್ಲಿಂದಲೇ ಮತ್ತೆ ಏಕಾಏಕಿ ಆಕ್ಟಿವೇಟ್ ಆಗಿರೋದು. ಇಷ್ಟು ದಿನ 6 ತಿಂಗಳಿಂದ ಒಂದು ಸಣ್ಣ ಚಲನವಲನ ಇರಲಿಲ್ಲ, ಏಕಾಏಕಿ ಅಲ್ಲಿ ಕೆಲಸ ಶುರುವಾಗಿದೆ. ಸೊ ಭಾರತದ ಮೇಲೆ ದೊಡ್ಡ ವಿಧ್ವಂಸ ಸೃಷ್ಟಿಸ್ತೀವಿ ಎನ್ನುವ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಈಗ ಪಾಕಿಗಳ ಜೊತೆಗೆ ದೊಡ್ಡ ದೊಡ್ಡವರು ಕೈ ಜೋಡಿಸಿ ಅದಕ್ಕೆ ತಕ್ಕ ಉತ್ತರ ಕೊಡೋದಿಕ್ಕೆ ಈ ಸಲ ನಮ್ಮ ಸಾಮರ್ಥ್ಯದ ಪ್ರದರ್ಶನ ಸಂಪೂರ್ಣವಾಗಲಿ, ಟ್ರೇಲರ್ ಬಿಟ್ಟಿದ್ದೀವಿ, ಸಂಪೂರ್ಣವಾಗಲಿ ಅನ್ನುವಂಥ ಒಂದು ಸಂದೇಶವನ್ನ ಈಗಾಗಲೇ ನಮ್ಮ ಸೇನಾ ಮುಖ್ಯಸ್ಥರು ರವಾನಿಸಿದ್ದು ಬಿಗ್ ಡೆವಲಪ್ಮೆಂಟ್ನ ಸ್ಪಷ್ಟ ಚಿತ್ರಣ ಸಿಗ್ತಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.